ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರಶಕ್ತಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಅತಿ ಅದ್ಭುತ ಮಂತ್ರ ನಮಗೆ ಯಾವಾಗ ಬೇಕಾಗತ್ತೆ ಅಂದರೆ, ನಾವು ಅತೀ ಕಷ್ಟದಲ್ಲಿದ್ದಾಗ ನಮ್ಮ ಜೀವನವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗೋದಕ್ಕೆ ನಮಗೆ ಈ ಒಂದು ಮಂತ್ರ ಬೇಕಾಗತ್ತೆ. ನಿಮ್ಗೆ ಯಾರಿಗಾದರೂ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ, ಉದ್ಯೋಗ ಸಿಗಬೇಕು ಅಂದರೆ, ಹಣ ನಿಮ್ಮ ಕೈಯಲ್ಲಿ ನಿಲ್ಲಬೇಕು ಅಂದರೆ ಈ ಮಂತ್ರ ಜಪವನ್ನು ಮಾಡೋದು. ಈ ಮಂತ್ರ ಜಪವನ್ನು ಮಾಡಿದ ಮೇಲೆ ವಿಶೇಷವಾಗಿರ್ತಕ್ಕಂಥ ಒಂದು ದಾನವನ್ನು ಕೊಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಅದ್ಭುತ ಮಂತ್ರ ಯಾವುದಪ್ಪ ಅಂದರೆ ಧನಲಕ್ಷ್ಮಿಯ ಮಹಾಮಂತ್ರ. ಓಂ ಧಂ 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 ಲಂ ವಂ ಶ್ರೀಂ ಶ್ರೀಂ ಧನಮಹಾಲಕ್ಷ್ಮಿಯೇ ಮಮ ಸಕಲ ಕಾರ್ಯ ಜಯಂ ಪ್ರಾಪ್ತಯ ಪ್ರಾಪ್ತಯ ಐಂ ಹ್ರೀಂ ಶ್ರೀಂ ಫಟ್ ಸ್ವಾಹ. ಈ ಮಂತ್ರವನ್ನು 1008 ಸಲ 16 ಶುಕ್ರವಾರ ಕೂತ್ಕೊಂಡು ಸಾಂಧ್ಯಾಕಾಲ ಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ನಮ್ಮ ಮುಖ ಇರಬೇಕು. ಈ ಮಂತ್ರವನ್ನು ಹೇಳಿದಾಗ ಒಂದು ವಾರದಿಂದ ಮತ್ತೊಂದು ವಾರ, ಮತ್ತೊಂದು ವಾರದಿಂದ ಮತ್ತೊಂದು ವಾರಕ್ಕೆ ನಿಮಗೆ ಪರಿಹಾರ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಈಚೆಗೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಕಷ್ಟಗಳು, ಅನುಕೂಲಗಳು ನಿಮಗೆ ಸಿಗುತ್ತೆ. ಇಲ್ಲಿ ಕೆಲವರು ಕೇಳ್ತಾರೆ, ಗುರುಗಳೇ ನೀವು ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಕೊಡ್ತೀರಾ, ನಾವು ಮಾಡ್ತೀವಿ, ಆದರೆ ನಮಗೆ ಅಷ್ಟೊಂದು ರಿಸಲ್ಟ್ ಸಿಗಲ್ವಲ್ಲ, ಯಾಕೆ ಗುರುಗಳೇ ಅಂತ.
ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆ, ಎಲ್ಲರೂ ಕೂಡ ಕೇಳ್ತಾರೆ. ಯಾಕೆ ರಿಸಲ್ಟ್ ಸಿಗಲ್ಲ ಅಂತ ಹೇಳಿದ್ರೆ, ನಿಮಗೆ ಯಾರಾದರೂ ಮಾಂತ್ರಿಕ ಮಾಡಿಸಿದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರೆ, ಪ್ರೇತಗಳು ನಿಮಗೆ ಕಾಟ ಇದ್ದರೆ, ಮೋಹಿನಿ ಕಾಟ ಇದ್ದರೆ, ನಿಮ್ಮ ಗ್ರಹಗಳಲ್ಲಿ ಯಾವುದಾದ್ರೂ ಒಂದು ಗ್ರಹದ ಬಲ ಬಹಳ ಕಡಿಮೆ ಇದ್ದರೆ, ಯಾವುದಾದ್ರೂ ಶಾಪಗಳಿದ್ದರೆ, ದೋಷಗಳಿದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಇದ್ದರೆ, ನೀವು ಮಂತ್ರವನ್ನು ಮಾಡೋಕ್ಕಾಗದೇ ಇದ್ದರೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಮಂತ್ರ ಮಾಡಬೇಕು ಅಂದರೆ ಯಾವುದಾದ್ರು ಕೆಟ್ಟ ಆಲೋಚನೆಗಳು ಬಂದು ಅದರಲ್ಲಿ ನೀವು ಮಂತ್ರವನ್ನು ಪಠನೆ ಮಾಡ್ತಾಯಿದ್ರೆ, ಆವಾಗ ನಿಮಗೆ ಈ ಮಂತ್ರ ಫಲ ಕೊಡೋದಿಲ್ಲ. ಮಂತ್ರಗಳು ಯಾವಾಗಲೂ ಫಲ ಕೊಡಬೇಕು ಅಂದರೆ ಇವೆಲ್ಲವನ್ನು ನೋಡಿಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ತಗೋಬೇಕು. ಹೀಗೆ ತಗೋಬೇಕು ಅಂದರೆ ಅದು ಪ್ರಶ್ನಾಶಾಸ್ತ್ರದಿಂದ ನಾವು ನೋಡಿ ನಿಮಗೆ ಹೇಳಿದಾಗ ಅದು ಏನು ಎತ್ತ ಅಂತಕ್ಕಂಥ ವಿಚಾರವನ್ನು ಪರಿಶೀಲನೆ ಮಾಡ್ಬೋದು. ಸುಮ್ಮನೆ ಯಾರಾದರೂ ಒಂದು ಮಾಡಬೇಕು ಅಂತ ಹೇಳಿದ್ರೆ ಅದು ನಿಮಗೆ ಫಲ ಕೊಡ್ತಾ ಇಲ್ಲ ಅಂತ ಅಂದಾಗ ನೀವು ಫಸ್ಟು ಇದನ್ನು ಒಂದು ಪರಿಶೀಲನೆ ಮಾಡಿಕೊಂಡು ಮುಂದುವರಿಯೋದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಮಂತ್ರ ಏನು ನಾನು ಇವತ್ತು ಕೊಟ್ಟಿದ್ದೀನಿ ಅದು ಅದ್ಭುತವಾಗಿರ್ತಕ್ಕಂಥ ಧನಲಕ್ಷ್ಮಿ ಮಂತ್ರವಾಗಿದೆ. ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಮಾಡುವಂತಹ ಮಂತ್ರವಾಗಿದೆ. ನಿಮಗೆ ಒಂದಷ್ಟು ಧನ ಅಂದರೆ ದುಡ್ಡು ಮತ್ತು ವಿಶೇಷವಾಗಿರ್ತಕ್ಕಂಥ ಐಶ್ವರ್ಯ ಸಿಗುವಂಥ ಮಂತ್ರವಾಗಿದೆ. ಈ ಮಂತ್ರವನ್ನು ನಿಮ್ಮ ಕೈಲಾದ ಮಟ್ಟಿಗೆ ಜಪವನ್ನು ಮಾಡಿ ಜೀವನವನ್ನು ಅಭಿವೃದ್ಧಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.